2 ಸ್ಪೂನ್ ಮೆಂತ್ಯಕಾಳನ್ನು ಬಳಸಿ ದೋಸೆಯನ್ನು ಹೇಗೆ ರುಚಿಯಾಗಿ ಮಾಡ್ಬೋದು ಅಂತ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ದೇಹಕ್ಕೂ ತುಂಬಾ ತಂಪಾಗಿರುವಂಥ ಈ ಮೆಂತ್ಯಕಾಳು ಆರೋಗ್ಯಕ್ಕೂ ಒಳ್ಳೆಯದು. Hi friends, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂತಂದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು ಪಾತ್ರೆಗೆ 2 ಲೋಟ ಆಗುವಷ್ಟು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ. ತುಂಬಾ ಸುಲಭವಾಗಿಯೂ ಮಾಡ್ಕೊಳ್ಬಹುದು. ಗಡಿಬಿಡಿಯಲ್ಲಿ ಇರುವಾಗ ಈ ಥರದ ದೋಸೆಗಳು ನಮಗೆ ತುಂಬಾ ಸಹಾಯ ಮಾಡುತ್ತೆ. ಮೆಂತೆಯಿಂದನೇ ದೋಸೆ ಮಾಡ್ತಿರೋದ್ರಿಂದ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ತಗೊಂಡಿದ್ದೇನೆ. ಇದನ್ನು ಒಂದು 4 ಗಂಟೆಗಳ ಕಾಲ ಇದನ್ನು ಚೆನ್ನಾಗಿ ನೆನೆಸ್ಕೊಳ್ಬೇಕು. ನಂತರ ನಾವು ತಗೊಂಡಿರುವಂಥ ಅಕ್ಕಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದೆರಡು ಸಲ ಚೆನ್ನಾಗಿ ತೊಳೆದು ಇದನ್ನು ಒಂದು 4 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಬೇಕು. ಅಕ್ಕಿಯನ್ನು ನೆನೆಸಿದಷ್ಟು ಚೆನ್ನಾಗಿ ದೋಸೆಯನ್ನು ರುಬ್ಬಲಿಕ್ಕೆ ಬರ್ತದೆ. ನೋಡಿ, ಇದು 4 ಗಂಟೆಗಳ ಕಾಲ ಆಗಿದೆ. ಅಕ್ಕಿನೂ ಚೆನ್ನಾಗಿ ನೆಂದಿದೆ. ನಂತರ ಮೆಂತೆ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ನಾವು ಇದನ್ನು ಮಿಕ್ಸರ್ ಜಾರಿಗೆ ಮೊದಲು ಮೆಂತೆಯನ್ನು ಹಾಕಿಬಿಟ್ಟು ನಂತರ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಯವಾಗಿ ರುಬ್ಕೊಳ್ಬೇಕು. ತುಂಬಾ ನಯವಾಗಿಯೇ ರುಬ್ಕೊಳ್ಳಿ. ನೋಡಿ, ಇಷ್ಟು ನಯವಾಗಿ ಆಗಬೇಕು. ತುಂಬಾ ನೀರನ್ನು ಹಾಕಿ ರುಬ್ಬಬೇಡಿ, ಮೀಡಿಯಮ್ ಆಗಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕಿ ಒಂದು 5 ರಿಂದ 6 ಗಂಟೆಗಳ ಕಾಲ ಹುಳಿ ಬರಲಿಕ್ಕೆ ಬಿಡಬೇಕು. ನೀವು ರಾತ್ರಿ ಟೈಮ್ ರುಬ್ಬಿದ್ರಿ ಅಂತಂದರೆ ಬೆಳಗಾಗುವಷ್ಟರಲ್ಲಿ ಚೆನ್ನಾಗಿ ಹುಳಿ ಬಂದಿರುತ್ತೆ. ಇದಕ್ಕೆ ನಾನು ಯಾವುದೇ ಸೋಡವನ್ನು ಬಳಸ್ತಾ ಇಲ್ಲ. ಒಂದು ಬಟ್ಲನ್ನು ಮುಚ್ಚಿಬಿಟ್ಟು ಇದನ್ನು ನಾನು ರಾತ್ರಿ ಇಡೀ ಹೀಗೆ ಇಡ್ತಾ ಇದ್ದೀನಿ, ಚೆನ್ನಾಗಿ ಹುಳಿ ಬರಲಿ ಅಂತ. ನೋಡಿ, ಇದು ಒಂದು 7ರಿಂದ 8 ಗಂಟೆಗಳ ಕಾಲ ಈ ಹಿಟ್ಟಿಗೆ ಆಗಿದೆ. ಎಷ್ಟು ಚೆನ್ನಾಗಿ ದಪ್ಪವಾಗಿ ಬಂದಿದೆ ಅಂತ. ನಾವು ಯಾವ ಉದ್ದಿನ ದೋಸೆಯನ್ನು ಹೇಗೆ ಮಾಡ್ತೀವೋ ಅದೇ ಥರ ಆಗಿದೆ. ಇದು ಸ್ವಲ್ಪ ದಪ್ಪವಾಗೇ ಇದೆ. ಇದಕ್ಕೆ ನೀವು ಬೇಕು ಅಂತಂದರೆ ನೀರನ್ನು ಸ್ವಲ್ಪ ಸೇರಿಸ್ಕೊಳ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಕರ್ಣ ಉಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ನಂತರ ಒಂದೇ ಒಂದು ಚಿಟಿಕೆ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಕಲರ್ ಬರಲಿ ಅಂತ. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ದೋಸೆಯನ್ನು ಮಾಡಬೇಕಿದ್ರೆ ನೀವು ಎಣ್ಣೆಯನ್ನು ಹಾಕಿದ್ರೆ ಸಮವಾಗಿ ಎಲ್ಲ ಕಡೆ ಬೇಯ್ತದೆ. ಇವಿಷ್ಟನ್ನು ಚೆನ್ನಾಗಿ ನಾವು ಕಲಿಸ್ಕೊಳ್ಬೇಕು. ನೋಡಿ, ತುಂಬ ದಪ್ಪವಾಗಿದೆ. ಸ್ವಲ್ಪ ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ನೀವು ನಿಮ್ಮ ಹದವನ್ನು ನೋಡಿಕೊಂಡು ಹಿಟ್ಟಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಒಲೆಯ ಮೇಲೆ ಕಾವಲಿಯನ್ನು ಇಟ್ಬಿಟ್ಟು ನೋಡಿ, ಈ ಥರ ಬಾಳೆಯಲ್ಲಿ ನಾನು ದೋಸೆಯನ್ನು ಮಾಡ್ತಾಯಿದ್ದೀನಿ. ಈ ಬಾಳೆಯನ್ನು ಸ್ವಲ್ಪ ಬಾಳಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೇನೆ ಮಡಚಿಬಿಟ್ರೆ ಇದು ಒಡೆದೋಗ್ಬಿಡತ್ತೆ. ನೋಡಿ, ಬಿಸಿಯಾಗಿರುವಂಥ ಕಾವಲಿಯ ಮೇಲೆ ಇಟ್ಬಿಟ್ಟು ಈ ಥರ ಮಡಚ್ಕೊಳ್ತಾ ಇದ್ದೀನಿ. ಈ ಥರ ಬಾಳೆಯಲ್ಲಿ ನೀವು ದೋಸೆಯನ್ನು ಮಾಡಿದ್ರೆ ತುಂಬ ತೆಳುವಾಗಿ ಬರ್ತದೆ. ನೋಡಿ ಯಾವ ಥರ ದೋಸೆಯನ್ನು ನಾನು ಮಾಡ್ತಾಯಿದ್ದೀನಿ ಅಂತ. ಮೊದಮೊದಲಿಗೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ನೀವು ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ತೆಳುವಾಗಿ ಬರ್ತದೆ ಅಂತ. ಇದಕ್ಕೆ ನಮ್ಮ ಕಡೆ ಮೆಂತ್ಯಕಾಳಿನ ತೆಳ್ಳೆವು ಅಂತ ಕರೀತಾರೆ. ನೋಡಿ ದೋಸೆ ಆಗಿದೆ. ನೀವು ಇದಕ್ಕೆ ಬೇಕಂದರೆ ಎಣ್ಣೆಯನ್ನು ಅಥವಾ ತುಪ್ಪವನ್ನು ಸವರಿಬಿಟ್ಟು ಮಾಡ್ಕೊಳ್ಬೋದು, ತುಂಬ ಗರಿ ಗರಿಯಾಗತ್ತೆ. ನಾನಿಲ್ಲಿ ತುಪ್ಪ ಎಣ್ಣೆಯನ್ನು ಏನನ್ನೂ ಬಳಸ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಬಾಳೆಯನ್ನು ಸುರುಳಿ ಮಾಡಿ ಈ ಥರ ಕಟ್ಟಿಬಿಟ್ಟು ದೋಸೆ ಕಾವಲಿಯನ್ನು ಒರೆಸ್ಲಿಕ್ಕೆ ನಾವು ಇಟ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಇದೇ ಥರ ನಾನು ಮತ್ತೊಂದು ದೋಸೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಈ ಥರ ತೆಳುವಾದ ದೋಸೆಯನ್ನು ಒಮ್ಮೆ ತಿಂದ್ರಿ ಅಂದರೆ ಮತ್ತೆ ಪದೇ ಪದೇ ಇದೇ ಥರ ದೋಸೆಯನ್ನು ಮಾಡ್ಕೊಂಡು ತಿಂತಾ ಇರ್ತೀರಾ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಈ ದೋಸೆಯನ್ನು ಬಾಜಿ ಜೊತೆ ಅಥವಾ ಚಟ್ನಿಯ ಜೊತೆ ಅಥವಾ ತುಪ್ಪ ನಂತರ ಬೆಲ್ಲದ ಜೊತೆ ತಿನ್ಬಹುದು, ತುಂಬ ರುಚಿಯಾಗತ್ತೆ. ಈ ದೋಸೆ ಸರಿಯಾದ ವಿಧಾನದಲ್ಲಿ ಆದರೆ ಹುಳಿ ಬಂದಿರಬೇಕು. ಸರಿಯಾಗಿ ಹುಳಿ ಬಂದಿಲ್ಲ ಅಂತಂದರೆ ಇದು ಕಹಿ ಆಗೋ ಸಂಭವ ಇರುತ್ತೆ. ನೋಡಿ, ನೀವು ಬೇಕಂದರೆ ಈ ಥರ ತೆಳುವಾದ ದೋಸೆ ಬರಲ್ಲ ಅಂತಂದರೆ ಈ ಥರ ಸೌಟಲ್ಲೇ ಈ ಥರ ನೀವು ತೆಳುವಾಗಿ ಮಾಡ್ಕೊಳ್ಬಹುದು. ಸರಿಯಾಗಿ ಇದು ಹುಳಿ ಬಂದಿದೆ ಅಂತಂದರೆ ನೀವು ಉದ್ದಿನ ದೋಸೆಯನ್ನು ಹೇಗೆ ಮಾಡ್ತೀರೋ ಅದೇ ಥರ ದಪ್ಪವಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪವಾಗಿ ನೀವು ಹಿಟ್ಟನ್ನು ಹಾಕಿ ಮಾಡಿದ್ರೆ ಇದು ದಪ್ಪವಾಗಿ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾವುದೇ ವಿಶೇಷವಾದ ಸಾಮಗ್ರಿಗಳು ಇದಕ್ಕೆ ಬೇಕಾಗೋದಿಲ್ಲ. ಬರೇ ಮೆಂತೆ ಮತ್ತು ಅಕ್ಕಿಯನ್ನು ಎರಡನ್ನೇ ಉಪಯೋಗಿಸಿ ನಾವು ಇದನ್ನು ಮಾಡ್ಕೊಳ್ಬಹುದು. ಈ ಥರ ಹೊಸ ಹೊಸ ರೆಸಿಪಿಗಳನ್ನು ನಾನು ಹಾಕ್ತಾ ಇರ್ತೀನಿ, ವಿಡಿಯೋವನ್ನು ತಪ್ಪದೇ ನೋಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.